ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪದಾಚಾರ್ಯ ಪರಮಗುರುಭ್ಯೋ ನಮಃ. ಪಂಚಮುಖಿ ಮುಖ್ಯಪ್ರಾಣ ಸೇವಾ ಟ್ರಸ್ಟ್ ಒಂದು ನಾವು ಸುಮಾರು 2008ನೇ ಇಸ್ವಿಯಿಂದ ಈ ಒಂದು ಟ್ರಸ್ಟು ಪ್ರಾರಂಭವಾಗಿ ಮನೆ ಮನೆಗಳಲ್ಲೂ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆಗಳನ್ನು 1008 ಸತ್ಯನಾರಾಯಣ ಪೂಜೆ ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಆ ಸತ್ಯನಾರಾಯಣ ಸ್ವಾಮಿ ಪೂಜೆಯಿಂದ ಪ್ರಾರಂಭಗೊಂಡಂತಹ ಈ ಟ್ರಸ್ಟು ಇವಾಗ ನಾವು ಇಲ್ಲಿ ಮರಳಕುಂಟೆ ಎಂಬ ಚಿಕ್ಕಜಾಲ ಹೋಬಳಿಯ ಯಲಹಂಕ ಗ್ರಾಮಾಂತರ ಚಿಕ್ಕಜಾಲ ಹೋಬಳಿಯ ಮರಳಕುಂಟೆ ಎಂಬ ಗ್ರಾಮದಲ್ಲಿ ನಾವು ಒಂದು ರಾಯರ ಬೃಂದಾವನವನ್ನು ನಿರ್ಮಾಣ ಮಾಡಬೇಕು ಅಂತ ಅಲ್ಲಿ ಆ ಒಂದು ಉದ್ದೇಶ ಇಟ್ಕೊಂಡು ಮನೆ ಮನೆಗಳಲ್ಲೂ ನಾವು 64 ದಿನಗಳ ಕಾಲ ಪರ್ಯಂತ ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನು ನಾವು ಹಮ್ಮಿಕೋಬೇಕು ಅಂತ ನಾವು ಈ ಒಂದು ಯೋಜನೆಯನ್ನು ಹಾಕ್ಕೊಂಡು ಈ ಪಂಚಮುಖಿ ಟ್ರಸ್ಟ್ ವತಿಯಿಂದ ಯೋಜನೆ ಹಾಕ್ಕೊಂಡಿದ್ದೀವಿ. ಇದಕ್ಕಾಗಿ ನಾವು 5 ರೀತಿಯ ಒಂದು ವಿಶೇಷ ಪೂಜೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಏನು 5 ರೀತಿಯ ವಿಶೇಷ ಅಂದರೆ, ಮೊದಲನೆಯ ರಾಯರ ಅಷ್ಟಾಕ್ಷರ ಅರ್ಚನೆ ಸೇವೆ ಅಂತ. ಮನೆಯಲ್ಲಿ ನಿಮಗೆ ಅರ್ಚನೆ ಪೂಜೆಯನ್ನು ಮಾಡೋಕ್ಕಾಗದವರಿಗೆ ನಾವೇ ಇಲ್ಲಿ ನಮ್ಮ ಮನೆಯಲ್ಲಿ ಈ ಪ್ರತಿನಿತ್ಯ ನಿಮಗೆ ಆ ಪೂಜೆಯನ್ನು ಮಾಡಿಸಿ ಪ್ರಸಾದವನ್ನು ನಿಮಗೆ ಅಂಚೆ ಮೂಲಕ ಮನೆಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮೊದಲನೇ ಮಾಡಿಕೊಂಡಿದ್ದೇವೆ. ಎರಡನೇ ಪೂಜೆ ಅಂತಂದರೆ ರಾಯರ ಗೃಹ ಪಾದುಕಾ ಪೂಜೆ ಅಂತ. ಏನು ಗೃಹ ಪಾದುಕ ಬಂದರೆ, ನಿಮ್ಮ ಮನೆಗೆ ಬಂದು ಆ ಪಾದುಕೆಯನ್ನು ತಂದು ಆ ಪಾದುಕೆಯ ಪೂಜೆಯನ್ನು ಮಾಡಿಸಿ ಆ ನಿಮಗೆ ಒಂದು ಆ ರಾಯರ ಅನುಗ್ರಹ ಬರುವಾಗೆ ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಇದು ಎರಡನೇ ಪೂಜೆ. ಮೂರನೇ ಪೂಜೆ ಅಂತಂದರೆ ಪ್ರಾತಃ ಕಾಲ ಪೂಜೆ ಅಂತ ಇನ್ನೊಂದಿದೆ. ಅಂದರೆ ಪ್ರಾತಃ ಕಾಲದಲ್ಲಿ ಪಂಚಾಮೃತ ಅಭಿಷೇಕ ಮತ್ತು ಪಾದುಕಾ ಪೂಜೆ, ಕನಕಾಭಿಷೇಕ ಮಾಡಿ ಧೂಪದೀಪ ನೈವೇದ್ಯಗಳನ್ನು ಮಾಡಿ ಅದು ಪ್ರಸಾದ ಕೊಡುವಂಥ ವ್ಯವಸ್ಥೆಯನ್ನು ಮೂರನೇ ಪೂಜೆಯನ್ನು ಮಾಡಿದ್ದೇವೆ. ಇನ್ನೊಂದು ನಾಲ್ಕನೇ ಪೂಜೆ ನಂಬಿಕೊಂಡಿದ್ದೇವೆ. ಏನು ನಾಲ್ಕನೇ ಅಂದರೆ, ಸಂಜೆ ಪ್ರತಿ ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ನಾವು ರಾಯರಿಗೆ ವಿಶೇಷವಾದ ಅರ್ಚನೆ ಸೇವೆ, ಪುಷ್ಪಾರ್ಚನೆ ಸೇವೆ, ನಂತರದಲ್ಲಿ ಆ ಒಂದು ತೊಟ್ಟಿಲು ಪೂಜೆ ಮತ್ತು ರಾಯರ ಕಥಾ ರಾಘವೇಂದ್ರ ವಿಜಯದ ಕಥಾಶ್ರವಣದ ಯಥಾಶಕ್ತಿ ಒಂದು ಆ ಕಥಾ ಅನುವಾದವನ್ನು ಮಾಡಿ ನಿಮಗೆ ಒಂದು ಆ ಒಂದು ಪೂಜೆಯನ್ನು ಮಾಡ್ತೀವಿ ಮತ್ತು ಆ ತೊಟ್ಟಿಲು ಪೂಜೆಯನ್ನು ಮಾಡಿ ಇದು ಮಾಡುವಂತಹ ನಾಲ್ಕನೇ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ. ಕೆಲವು ಆಸಕ್ತರಿಗೆ ಬೇಕಾದರೆ ಸಂಜೆ ಮತ್ತು ಬೆಳಗ್ಗೆ ಮತ್ತು ಸಂಜೆ ಎರಡು ಪೂಜೆಗಳು ಬೇಕಾದ್ರೆ ಅವರು ಹಮ್ಮಿಕೊಳ್ಬೋದು. ಅದಕ್ಕೆ ನಾವು ವ್ಯವಸ್ಥೆಯನ್ನು ಬೇಕಾ ನಾವು ಮಾಡ್ತೀವಿ. ಇನ್ನೊಂದು ವಿಶೇಷ ಪೂಜೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಏನು ವಿಶೇಷ ಪೂಜೆ ಅಂದರೆ, ಒಂದು ದಿನದ ರಾಯರ ವಿಶೇಷ ಪೂಜೆ ಅಂತ ಹೆಸರು. ಏನಂದರೆ ಬೆಳಗ್ಗೆಯಿಂದ ನಾವು ಬೆಳಗ್ಗೆ ಅರ್ಚನೆ ಸೇವೆಯಿಂದ ಹಿಡಿದು ಕೊನೆ ಪಂಚಾಮೃತ ಸಾಯಂಕಾಲ ತೊಟ್ಲು ಪೂಜೆವರೆಗೂ ತಗೊಂಡು ಮಧ್ಯದಲ್ಲಿ ಅಷ್ಟು ನಮಗೆ ರಾಯರಿಗೆ ಅಷ್ಟೋತ್ತರ ಅಂದರೆ ಅಷ್ಟೋತ್ತರ ಸೇವೆ ವಿಶೇಷವಾದ ಸೇವೆ. ಅಂದರೆ ಸರಿ 108 ಸಾರಿ ರಾಯರ ಅಷ್ಟೋತ್ತರವನ್ನು ನಾವು ಹೇಳಬೇಕು. ಅದನ್ನು 10 ಜನ ಋತ್ವಿಕರು ಬಂದು ಮನೆಯಲ್ಲಿ ಆ ಅಷ್ಟೋತ್ತರ ಸೇವೆಯನ್ನು ಮಾಡಿಸ್ತೀವಿ. ಮತ್ತು ಅದೇ ರೀತಿ ರಾಯರ ಅಷ್ಟಾಕ್ಷರ ಮಂತ್ರ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಒಂದು ಅಷ್ಟಾಕ್ಷರ ಮಂತ್ರ ಬರುತ್ತೆ. ಆ ಅಷ್ಟಾಕ್ಷರ ಮಂತ್ರದಿಂದ ಆ ಹೋಮವನ್ನು ಮಾಡ್ತೀವಿ. ಹೋಮವನ್ನು ಮಾಡಿ ಆ ಒಂದು ಆ ಪೂರ್ಣ ಸೇವೆಯನ್ನು ಮಾಡುವಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ರೀತಿ ನಾವು ರಾಯರ ಈ ಪಂಚಮುಖಿ ಮುಖ್ಯಪ್ರಾಣ ಸೇವಾ ಟ್ರಸ್ಟ್ ವತಿಯಿಂದ ಈ ರೀತಿ ನಾವು 5 ಪೂಜೆಗಳನ್ನು ಹಮ್ಮಿಕೊಂಡಿದ್ದೇವೆ. ಒಂದು ಈ ಪೂಜೆಯನ್ನು ನಾವು ಈ ದಿನ ಶ್ರೀಪಾದರಾಜರ ಆ ಪೂರ್ವಾರಾಧನೆಯಿಂದ ಪ್ರಾರಂಭಗೊಂಡು ರಾಯರ ಉತ್ತರಾರಾಧನೆಯವರೆಗೂ ನಾವು ಈ ಪೂಜೆಯನ್ನು ಪರ್ಯಂತವಾಗಿ ನಾವು ಈ ಪೂಜೆಯನ್ನು ನಾವು ಮಾಡಿಸ್ತಾ ಇರ್ತೀವಿ. ಆಸಕ್ತರು ನಮಗೆ ನಿಮ್ಮ ಪೂಜೆಯನ್ನು ನಿಮಗೆ ದೂರವಾಣಿಯ ಮುಖಾಂತರ ನಮಗೆ ತಿಳಿಸಿ, ನಾವು ನಿಮ್ಮ ಮನೆಗೆ ಬರ್ತೀವಿ. ರಾಯರ ಪೂಜೆ, ರಾಯರನ್ನ ಮನೆಗೆ ಕರೆಸ್ಕೊಳ್ಳಿ, ಅವರ ಸೇವೆಯನ್ನು ತಾವೂ ಮಾಡಿ ಪುನೀತರಾಗಿ.
ವಿಜಯೇಂದ್ರಕರಾಬ್ಜೋತ್ತ ಸುಧೀಂದ್ರವರಪುತ್ರಕ ಶ್ರೀ ರಾಘವೇಂದ್ರೋ ಯತಿರಾಟ್ ಗುರುರ್ಮೇ ಸಾದ್ವಯಾಪ ಅಪೇಕ್ಷ ಪ್ರದಾತಾನ್ಯೋ ರಾಘವೇಂದ್ರ ನ ವಿದ್ಯತೆ ದಯಾದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಠಮುಖಾಂಕಿತ ಶಾಪ ಅಜ್ಞಾನ ಸ್ಮೃತಿ ಭ್ರಾಂತಿ ಸಂಶಾಪಸ್ಮದೀಕ್ಷಾ ಓಂ ಶ್ರೀ ರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರ ಮಂತ್ರದ ಜಪಿತಾದ್ ಭಾವಿತಾಂ ನಿತ್ಯಮಿಷ್ಟಾರ್ಥ ಸುರ್ಣ ಸಂಶಯ. ಓಂ ಓಂ ಶ್ರೀ ರಾಘವೇಂದ್ರಾಯ ನಮಃ ಓಂ ಓಂ ಶ್ರೀ ರಾಘವೇಂದ್ರಾಯ ನಮಃ ಓಂ ಓಂ ಶ್ರೀ ರಾಘವೇಂದ್ರಾಯ ನಮಃ ಓಂ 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 ಶ್ರೀ ರಾಘವೇಂದ್ರಾಯ ನಮಃ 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 ಓಂ.
ಓಂ ರಾಜಾದಿರಾಜ ಗುರು ಗೋವಿಂದ ಅಮೃತೇನ ಪ್ರಜಾಪತಿಃ ತಸ್ಮೈ ಬ್ರಹ್ಮಣ ಬ್ರಹ್ಮಾಚಾಯಿಷ್ಯಂತಿಂ ಪ್ರಜಾಪತೋ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನ ಯೋನಿಮಯೋ. ಓಂ ಸ್ವಸ್ತಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ರಾಘವೇಂದ್ರ ಪೂರ್ವೇ ಅಹಮಸ್ಮಿ ಪ್ರಥಮದಾಮೃತಾಸ್ಯಾಃ ಪೂರ್ವಂ ದೇವೇಭ್ಯೋ ಅಮೃತಸ್ಯ ಮಾದ್ವಾಹಿ. ಓಂ ಸ್ವಸ್ತಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ರಾಘವೇಂದ್ರ ಭಾರತಿ ಸದಾ ಶಂಭೋಪರಾಗ್ ಅಥರ್ವಣವೇದ ಅಥರ್ವಣವೇದ ಧಾರಯ
ದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರೀಷಿಣೀ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಕ್ವಯೇ ಶ್ರಿಯಂ. ಓಂ ಸ್ವಸ್ತಿ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯಾಃ
ನಿಜ ಗುರು ಜಗನ್ನಾಥ ವಿಠಲನ ಪಾದವ ನಿಜ ಗುರು ಜಗನ್ನಾಥ ವಿಠಲನ ಪಾದ.
ಸ್ವಸ್ತಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯಾಃ ರಾಘವೇಂದ್ರ ಭಾರತ ಭಗೋಪರಾಗ್ ಅಸ್ಮಿನ್ ದಿನೇ ಸೇವಾ ಕರ್ತುಂ ಯಜಮಾನಸ್ಯಾಃ ಗೋತ್ರೋದ್ಭವಸ್ಯಾಃ.
ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ ನಿನ್ನ ಸಖ ನೀನಾಗಿರು ಪಾಂಡುರಂಗ ನಿಖಿಲಾಂತರ್ಗತದಾಸರಿ ನಿಖಿಲಾಂತರ್ಗತದಾಸರಿ ತವ ಪಂಕಜ
ಪಾಂಡುರಂಗ.
ಅನಯಾ ಪೂಜಾ ಅಸ್ಮಿನ್ ದಿನ ಪ್ರಾತಃಕಾಲ ಪೂಜಾಖ್ಯನ ಪೂರ್ಣಾಂಶ ಸುಪ್ರೀತ ವರದಾ.